Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಟುಲಿಪ್ ಸ್ಲೀವ್ ಡಿಸೈನ್ ಏನಿದೆ ಅದನ್ನು ಕಟ್ಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಬ್ಯೂಟಿಫುಲ್ ಆಗಿರುವಂಥ ಒಂದು ಡಿಸೈನ್ sleeve ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಬ್ಲೌಸ್ ಏನಿದೆ ಅದಕ್ಕೆ ಹೊಲ್ಕೊತಾರೆ, ಮತ್ತು ಲೆಹಂಗಾ ಬ್ಲೌಸಿಗೂ ಇದನ್ನು ಹೊಲ್ಕೋಬೋದು. ಸೊ ಬನ್ನಿ, ಅದು ಯಾವ ರೀತಿ ಹೊಲಿಯೋದು ಅಂತ ತಿಳಿಸ್ಕೊಡ್ತೀನಿ. ನಾನೀಗ ಲೈನಿಂಗ್ ಕ್ಲಾತನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. sleeve ಲೆಂತ್ ಬಂದು 5.5 ಇಂಚು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಈಗ ಈ ಲೈನಿಂಗ್ ವಿಡ್ತು ಏನಿದೆ 11 ಇಂಚು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಏನು sleeve ಇದೆ ಅಲ್ವಾ, ಅದನ್ನು ಕಟ್ ಮಾಡಿ ನಾನು ಇಲ್ಲಿ ಹೊಲಿದು ತೋರಿಸ್ತಾ ಇದ್ದೀನಿ. ಒಂದು ಸ್ಲೀವಿಗೆ ಆಗುವಷ್ಟು ನಾನು ಲೈನಿಂಗ್ನ ತೊಗೊಂಡಿದ್ದೀನಿ. 11 ಇಂಚು ಬಿಡ್ತಿದೆ. ಆಮೇಲೆ ಎಕ್ಸ್ಟ್ರಾ 2 ಇಂಚು ಮಾರ್ಜಿನಿಗೆ ಅಂತ ಇಲ್ಲಿ ಮಾರ್ಕ್ ಮಾಡ್ಕೊಬೇಕು. ನಾರ್ಮಲ್ ಸ್ಲೀವ್ಗೆ 9 ಇಂಚು ಬಿಡ್ತು ತೊಗೊತೀವಿ, ಇಲ್ಲಿ 11 ಇಂಚು ನಾವು ತೊಗೋಬೇಕು, 2 ಇಂಚು ಆ್ಯಡ್ ಮಾಡಿ. ಸೊ ಅದನ್ನು ನಾವೀಗ 2 ಇಂಚು ಮಾರ್ಕಿಂಗ್ ಮಾಡಿದ ಮೇಲೆ 9 ಇಂಚು ಏನಿದೆ ನೋಡಿ, ಅದು ರೆಡಿ ಇದೆ. ಈಗ ಮೊದಲು ನಾವು ಕೆಳಗಡೆ ಏನು ಶೇಪ್ ಬರುತ್ತೆ ಆ ಶೇಪನ್ನ ನಾವಿಲ್ಲಿ ಮಾರ್ಕ್ ಮಾಡ್ಕೊಬೇಕು. ಮೇಲಿಂದ ಒಂದು 2 ಇಂಚು ಗ್ಯಾಪ್ ಇರುವಷ್ಟು ನಾವು ಇಲ್ಲಿ ಶೇಪನ್ನು ತೆಗಿಬೇಕು. ನಂತರ ಮೇಲ್ಗಡೆ ಆರ್ಮ್ ಡೌನ್ ಏನಿದೆ ಅದನ್ನು ನಾವು 3 ಇಂಚಷ್ಟು ಡೌನನ್ನು ನಾವು ಇಳಿಸ್ಕೊಂಡು sleeve ಏನು ಶೇಪ್ ಕೊಡ್ತೀವಿ ಅದೇ ರೀತಿ 2 ಇಂಚು ಮಾರ್ಕಿಂಗ್ ಮಾಡಿದ್ವಲ್ಲ ಅಲ್ಲಿಂದ ನಾವು ಕೊಟ್ಕೋಬೇಕು. ಈ ರೀತಿ ನೋಡಿ ಫ್ರೆಂಡ್ಸ್, ಈ ರೀತಿ 2 ಇಂಚ್ ಏನಿದೆ ಅಲ್ಲಿಂದ ಮಾರ್ಕ್ ಮಾಡ್ಕೊಬೇಕು ಶೇಪ್ ಅನ್ನೋದು. ಈಗ sleeve ಶೇಪ್ ಏನಿದೆ ಅದನ್ನು ನಾವು ತಕ್ಕೋಬೇಕು. ಫ್ರಂಟು ಬ್ಯಾಕು ಶೇಪ್ ಏನು ಬರುತ್ತೆ ಅದನ್ನು ಲಾಸ್ಟಲ್ಲಿ ಮಾಡ್ಕೋಬೋದು. ಕೆಳಗಡೆ ಶೇಪನ್ನು ಈ ರೀತಿ ಕಟ್ ಮಾಡಿಕೊಂಡು ಫುಲ್ ಓಪನ್ ಮಾಡ್ಕೊಬೇಕು. sleeve ಏನಿದೆ ಮಧ್ಯದಲ್ಲಿ ನಾವು ಓಪನ್ ಮಾಡ್ಕೊಂಡ್ರೆ ಈ ರೀತಿ 2 ಪೀಸ್ ಬರುತ್ತೆ. ಸೊ ಈ ಲೈನಿಂಗ್ ಏನಿದೆ 2-2 ಇಂಚು ಮೇಲ್ಗಡೆ ಮಾರ್ಕ್ ಮಾಡಿದ್ವಲ್ವ ಅದೇ ರೀತಿ ಇಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ನೆಕ್ಸ್ಟ್ ಅದನ್ನು ಹೊಲ್ದಾದ್ಮೇಲೆ ಈ ರೀತಿಯೇ ಸೆಟ್ ಮಾಡ್ಕೋಬೇಕು. ಹಾಗಾಗಿ ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ನಾವು ಮೇಯ್ನ್ ಕ್ಲಾತಿಗೆ ಅಟ್ಯಾಚ್ ಮಾಡ್ಕೋಬೇಕು. ಸೊ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಇಂಟು ಮಾರ್ಕನ್ನು ಹಾಕ್ಕೋಬೇಕು, ಯಾಕಂದರೆ ಎರಡು ಒಂದೇ ಥರ ಹೊಲಿದ್ರೆ ಕಷ್ಟ. ಹಾಗಾಗಿ ಎರಡನ್ನು ಇಂಟು ಮಾರ್ಕ್ ಮಾಡಿಕೊಂಡು ಈ ಮೇಯ್ನ್ ಕ್ಲಾತ್ ಏನಿದೆ ಅದನ್ನು ಉಲ್ಟಾ ಇಟ್ಕೊಬೇಕು. ಇಂಟು ಮಾರ್ಕ್ ಮಾಡಿರೋದನ್ನು ನಾವು ಕೆಳ ಮಾಡಿಬಿಟ್ಟು ಸುತ್ತಲೂ ಹೊಲಿಗೆ ಹಾಕ್ಕೋಬೇಕು ಫ್ರೆಂಡ್ಸ್. ಈ ರೀತಿ 2 ಪೀಸಿಗೂ ನಾನೀಗ ಸುತ್ತಲೂ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಹಾಕ್ಕೊಬೇಕು ಫ್ರೆಂಡ್ಸ್. ಎರಡು ಪೀಸಿಗೂ ಸೇಮು ಇದೇ ರೀತಿ ಮಾಡ್ಬೋದು. ಕೆಲವರು ಇದನ್ನು ಕೆಳಗಡೆ ಮಾತ್ರ ಹೊಲಿದ್ಬಿಟ್ಟು ತಿರುಗಿಸಿ ಹೊಲಿದ್ಬಿಟ್ಟು ಆಮೇಲೆ ಪೈಪಿಂಗ್ ಮಾಡ್ಕೊತಾರೆ. ನಾನು ಡೈರೆಕ್ಟಾಗಿ ಕಾಲಿಂಚು ಗ್ಯಾಪಲ್ಲೇ ಸುತ್ತಲೂ ಹೊಲಿಗೆನ ಹಾಕಿಬಿಟ್ಟು ಆಮೇಲೆ ನಾನು ಪೈಪಿಂಗ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದು ಕೂಡ ತುಂಬ ಈಸಿಯಾದ ಮೆಥಡ್ ಅಂತಲೇ ಹೇಳ್ಬೋದು. ಅದಾದರೆ ಒಂದು 2-3 ಹೊಲಿಗೆ ಎಕ್ಸ್ಟ್ರಾ ಆಗುತ್ತೆ. ಇದು ಎಕ್ಸ್ಟ್ರಾ ಹೊಲಿಗೆ ಹಾಕೋದು ತಪ್ಪತ್ತೆ ಅಂತ ನಾನು ಈ ರೀತಿ ಡೈರೆಕ್ಟಾಗಿ ಹೊಲ್ಕೊತಾ ಇದ್ದೀನಿ. ಇದು ತುಂಬ ಈಸಿಯಾದ ಮೆಥಡು. ಸೊ ಈಗ ಏನು ಎರಡು ಪೀಸ್ ಸೇಮು ರಾಂಗ್ ಇರೋದು ಕೆಳಗಡೆ ಕಂಪಲ್ಸರಿ ಹಾಕ್ಕೋಬೇಕು. ಇಲ್ಲಾಂದರೆ ಒಂದು ಸೀದಾ ಏನಿದೆ ಅದೇ ಥರನೇ ಇನ್ನೊಂದು ಪೀಸು ಸೀದಾ ಆದರೆ ಕಷ್ಟ. ಹಾಗಾಗಿ ಮಾರ್ಕ್ ಮಾಡಿಕೊಂಡ್ರೆ ನೀವು ಈ ರೀತಿ ಹೊಲಿಗೆನ ಹಾಕೊಳ್ಳಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ತಪ್ಪದೇ ನೋಡಿ. ಹಾಗೆ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ, ಅಲ್ಲಲ್ಲೇ ನಾನು ಟಿಪ್ಸ್ಗಳನ್ನ ತಿಳಿಸಿ ಕೊಡ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಸುತ್ತಲೂ ಹೊಲಿಗೆನ ಹಾಕ್ಕೊಂಡು ಅದೆಲ್ಲ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾವು ಒಂದ್ರ ಮೇಲೆ ಒಂದಿಟ್ಟು ಕರೆಕ್ಟಾಗಿ ಜೋಡಿಸ್ಕೊಬೇಕು. ಯಾವ ಕಡೆ ನಾವು ಪೈಪಿಂಗ್ ಹೊಲಿಬೇಕು ಅನ್ನೋದು ಗೊತ್ತಾಗತ್ತೆ ಅವಾಗ. ಸೊ ಕ್ರಾಸ್ ಪೀಸು ನಾನು ಕಟ್ ಮಾಡ್ಕೊಳಕ್ಕೆ ಆಪೋಸಿಟ್ ಕಲರ್ನ ತೊಗೊಂಡಿದ್ದೀನಿ. ಕಾಂಟ್ರಾಸ್ಟ್ ಕಲರಲ್ಲಿ ಪೈಪಿಂಗ್ ಮಾಡಿದ್ರೇ ಟುಲಿಪ್ ಸ್ಲೀವ್ ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈ ಒಂದು ಮೇನ್ ಕ್ಲಾತಿಗೆ ಬಾರ್ಡ್ರ್ ಬಂದು ಇದೇ ಕಲರ್ ಇರೋದ್ರಿಂದ ನಾನು ಸೇಮ್ ಕಲರ್ನ ಚೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಆವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಸ್ಯಾರಿ ವೇರ್ ಮಾಡಿದಾಗ ಬಾರ್ಡ್ರು ಸೇಮ್ ಕಲರು ಮತ್ತು ಸ್ಲೀವ್ಸಲ್ಲೂ ಸೇಮ್ ಪೈಪಿಂಗ್ ಇದ್ದಾಗ ಚೆನ್ನಾಗಿ ಕಾಣುತ್ತೆ ಮ್ಯಾಚಿಂಗ್ ಅನ್ನೋದು. ಹಾಗಾಗಿ ಸೊ ನಾನಿಲ್ಲಿ ಈ ಕ್ರಾಸ್ ಪೀಸ್ ಏನಿದೆ ಒಂದೊಂದು ಇಂಚು ಗ್ಯಾಪಲ್ಲಿ ನಾನು ಒಂದು 3-4 ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಈ ಕ್ರಾಸ್ ಪೀಸ್ ಏನಿದೆ ಒಂದೇ ಡೈರೆಕ್ಷನಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನು ಒಂದಕ್ಕೊಂದು ಜಾಯಿಂಟ್ ಮಾಡ್ಕೊಬೇಕು. ಇದ್ರ ಬಗ್ಗೆನೂ ನಾನು ಸಪ್ರೇಟು ವೀಡಿಯೋ ಮಾಡಿದ್ದೀನಿ ಪೈಪಿಂಗ್ ಮಾಡೋದು, ಅದರಲ್ಲಿ ಫುಲ್ಲು ಡೀಟೇಲ್ಸು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾವ ರೀತಿ ಕಟ್ಟಿಂಗ್ ಮಾಡ್ಕೋಬೇಕು ಈ ಕ್ರಾಸ್ ಪೀಸ್ನ ಅನ್ನೋದನ್ನು ಮೆಥಡ್ ಇದೆ, ಹಾಗಾಗಿ ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ ನೋಡಿ ಅದರಲ್ಲಿ. ಸೊ ನಾನೀಗ ಕ್ರಾಸ್ ಪೀಸ್ಗಳನ್ನೆಲ್ಲ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ಒಂದು 2-3 ಪೀಸ್ ಆದರೆ ಸಾಕಾಗತ್ತೆ. ಟುಲಿಪ್ಪು ಸ್ಲೀವಿಗೆ ಸ್ವಲ್ಪ ಕ್ರಾಸ್ ಪೀಸನ್ನು ಜಾಸ್ತಿನೇ ಬೇಕು, ಒಂದು 3-4 ಇಟ್ಕೊಳ್ಳಿ. ಸೊ ಈ ರೀತಿ ಜಾಯಿಂಟ್ ಮಾಡ್ಕೊಂಡಾದಮೇಲೆ ನಾವು ಕಾಲು ಇಂಚು ಗ್ಯಾಪ್ ಇದೆ ಅಲ್ವಾ, ಆ ಕಾಲು ಇಂಚು ಗ್ಯಾಪಲ್ಲಿ ನಾವು ಮಡಚಿ ಹೊಲ್ಕೊತ ಹೋಗಬೇಕು ಫ್ರೆಂಡ್ಸ್. ಈ ರೀತಿ ಈ ತುದಿಯಿಂದ ಆ ತುದಿಯವರೆಗೂ ನಾವು ಕಾಲು ಇಂಚು ಗ್ಯಾಪಲ್ಲೇ ಮಡಚಿ ಹೊಲಿಬೇಕು. ಆ ಜಾಯಿಂಟ್ ಪೀಸಸ್ ಏನಿದೆ ಕೂಳೆ ಅದನ್ನು ನಾವು ಮೇಲ್ಗಡೆ ಮಾಡಿಬಿಟ್ಟು ಹೊಲಿಬೇಕು. ಯಾಕಂದರೆ ಇದು ಶೈನಿಂಗ್ ಕ್ಲಾತ್ ಆಗಿರೋದ್ರಿಂದ ಮೇಲ್ಗಡೆನೇ ಮಡ್ಚ್ಕೋಬೇಕು. ಅದನ್ನು ಓಪನ್ ಡಿವೈಡ್ ಮಾಡಿಬಿಟ್ಟು ಹೊಲಿಯೋದಕ್ಕೆ ಬರಲ್ಲ. ಕಾಟನ್ ಕ್ರಾಸ್ ಪೀಸ್ ಆದರೆ ನಾವು ಜಾಯಿಂಟ್ ಮಾಡಿರೋದನ್ನು ಡಿವೈಡ್ ಮಾಡಿ ಹೊಲಿಬೋದು. ಇದು ಶೈನಿಂಗ್ ಕ್ಲಾತ್ ಆಗಿರೋದ್ರಿಂದ ಆ ಜಾಯಿಂಟ್ ಪೀಸನ್ನು ನೀವು ಮೇಲ್ಗಡೆ ಮಾಡಿಬಿಟ್ಟು ಕಾಲು ಇಂಚಲ್ಲಿ ಮಡಚಿ ಹೊಲ್ಕೊಳ್ಳಿ. ಈಗ ನಾನು ನೋಡಿ ಇಷ್ಟು ಉದ್ದ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸ್ಲೀವ್ಸಿಗೆ ಇಷ್ಟು ಉದ್ದ ಬೇಕಾಗತ್ತೆ. ಈಗ ಮತ್ತೆ ನಾನು ಜೋಡಿಸ್ಕೊತಾ ಇದ್ದೀನಿ. ಸೊ ಯಾವ ಕಡೆ ಪೈಪಿಂಗ್ ಬರುತ್ತೆ ಅನ್ನೋದು ತಿಳ್ಕೊಂಬಿಟ್ಟು ನಾವು ಆ ಒಂದು ಕೆಳಭಾಗಕ್ಕೆ ಈ ಪೈಪಿಂಗ್ ಏನಿದೆ ಅದನ್ನು ನಾವು ಹೊಲ್ಕೋಬೇಕು. ನೋಡಿ ಫ್ರೆಂಡ್ಸ್, ಕಾಲು ಇಂಚು ಗ್ಯಾಪಲ್ಲಿ ಪೈಪಿಂಗು ನೀಟಾಗಿ ಬರಬೇಕಂದ್ರೆ ಕಾಲು ಇಂಚು ಹೊಲಿಗೆ ಏನಿದೆ ಅದು ಕೂಡ ನೀಟಾಗಿ ಬರಬೇಕು. ಸೊ ಕಾಲು ಇಂಚು ಗ್ಯಾಪು ಹೊಲಿಯೋದು ಅಷ್ಟೇ ಮುಖ್ಯ ಆಗಿರುತ್ತೆ ಪೈಪಿಂಗಿಗೆ. ನೋಡಿ, ಈ ರೀತಿ ಇಟ್ಕೊತ ನೀಟಾಗಿ ಹೊಲಿಬೇಕು. ನೆಕ್ಸ್ಟ್ ಅದು ಎಕ್ಸ್ಟ್ರಾ ಪೀಸ್ ಏನಿದೆ ಕಟ್ ಮಾಡ್ಕೊಂಬಿಟ್ಟು ಈ ಮತ್ತೆ ಸೆಟ್ ಮಾಡ್ಕೊಳ್ಳಿ. ನಿಮಗೆ ಐಡಿಯಾ ಇರಲ್ಲ ಕೆಲವರಿಗೆ, ಹಾಗಾಗಿ ಈ ರೀತಿ ಇಟ್ಕೊಂಡು ನೋಡಿಕೊಂಡೆ ಹೊಲಿಬೇಕು. ಯಾಕಂದರೆ ಮೇಲ್ಗಡೆ ಪೈಪಿಂಗು ಕೆಳಗಡೆ ಪೈಪಿಂಗ್ ಮಾಡಿದರೆ ಅದು ಸೆಟ್ ಆಗಲ್ಲ. ಈ ರೀತಿ ಜೋಡಿಸ್ಕೊಂಡ್ರೆ ನಿಮಗೊಂದು ಐಡಿಯಾ ಬರುತ್ತೆ. ಸೊ ಇದು ಸೇಮು ಕಾಲಿಂಚು ಗ್ಯಾಪಲ್ಲೇ ನಾವು ಹೊಲ್ಕೊತ ಹೋಗಬೇಕು ಫ್ರೆಂಡ್ಸ್. ಪೈಪಿಂಗು ನೀಟ್ ಫಿನಿಶಿಂಗ್ ಇದ್ದರೆ ತುಂಬ ಚೆನ್ನಾಗೇ ಕಾಣುತ್ತೆ ಟುಲಿಪ್ ಸ್ಲೀವ್ ಡಿಸೈನು. ಹಾಗಾಗಿ ಪೈಪಿಂಗ್ ಮಾಡುವಾಗ ನಾವು ಅರ್ಜೆಂಟಾಗಿ ಮಾಡಬಾರ್ದು, ನಿಧಾನವಾಗಿ ನಾವು ಮಾಡ್ಕೋಬೇಕು. ಈ ರೀತಿ ಕ್ರಾಸಿಂಗಲ್ಲಿ ಅಲ್ಲಲ್ಲೇ ನಾವು ಕಟ್ ಮಾಡ್ಕೊಬೇಕು. ಆಮೇಲೆ ನಿಮಗೆ ಪೈಪಿಂಗು ದಪ್ಪ ಬೇಕು ಅಂದರೆ ಅಥವಾ ಸಣ್ಣ ಬೇಕು ಅಂದರೆ ಡಿಸೈಡ್ ಮಾಡ್ಕೊಳ್ಳಿ, ನಿಮಗೆ ಯಾವ ಥರ ಬೇಕು ಅಂತ ಅಷ್ಟೇ ನೀಟಾಗಿ ಮಡ್ಚ್ಕೊಬೇಕು. ಈಗೆಲ್ಲ ತಿನ್ನು ಪೈಪಿಂಗು ಫೇಮಸ್ ಆಗಿರೋದ್ರಿಂದ ನಾನು ತೆಳುವಾಗೆ ಪೈಪಿಂಗ್ನ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಸೊ ಫಸ್ಟಿಗೆ ಯಾವ ರೀತಿ ಎಷ್ಟು ಮಡ್ಚ್ಕೊತೀರೋ ಕೊನೆಯವರೆಗೂ ಅಷ್ಟೇ ನೀವು ಫೋಲ್ಡಿಂಗ್ ಮಾಡ್ಕೊತ ಹೊಲಿತಾ ಹೋಗಬೇಕು. ಸೇಮ್ ಎರಡು ಪೀಸನ್ನು ಇದೇ ಮೆಥಡು ಫಾಲೋ ಮಾಡಬೇಕು ಫ್ರೆಂಡ್ಸ್. ಈ sleeve design ನೀವು ಚೂಡಿದಾರಕ್ಕೂ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದ್ಸಲಿ ಡಿಸೈನು ಸ್ಲೀವ್ಸ್ಗಳಿಗೆ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ, ಒಂದೊಂದ್ಸಲಿ ನಾವು ಈ ಬಟ್ಟೆ ಡಿಸೈನ್ ಏನಿದೆ ಅದಕ್ಕೂ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ನೀವು ಪ್ಲೈನ್ ಚೂಡಿದಾರ ಹಾಕ್ಕೊಳ್ಳೋದಾದರೆ ಈ ರೀತಿ ಟುಲಿಪ್ ಡಿಸೈನ್ sleeve ಹಾಕ್ಕೊಂಬಿಟ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ. ಯಾಕೆಂದರೆ ತುಂಬ ಜನ ಹಾಕ್ಕೊಂಡಿರೋದು ನೋಡಿದ್ದೀನಿ ನಾನು. ಆದಷ್ಟು ಅವರು ಪ್ಲೈನ್ ಇರುವಂಥದ್ದಕ್ಕೆ ಹಾಕ್ಕೊತಾರೆ. ನಾನಿಲ್ಲಿ ಡಿಸೈನ್ ಕ್ಲಾತಿಗೂ ಪ್ಲೈನ್ ಏನಿದೆ ಪ್ಲೈನ್ ಪೈಪಿಂಗ್ ಹೊಲಿಯೋದ್ರಿಂದ ಅದು ಕೂಡ ಲುಕ್ಕಾಗಿ ಕಾಣಿಸುತ್ತೆ. ಯಾಕಂದರೆ ಬಾರ್ಡ್ರು ಕಾಂಟ್ರಾಸ್ಟ್ ಕಲರ್ ಇರೋದ್ರಿಂದ ನಾವು ಸೇಮ್ ಅದೇ ಕಲರ್ನ ಸೆಟ್ ಮಾಡಿಕೊಂಡು ಪೈಪಿಂಗ್ ಮಾಡೋದ್ರಿಂದ ತುಂಬ ಚೆನ್ನಾಗೇ ಕಾಣಿಸುತ್ತೆ.
ನೋಡಿ, ನಾನು ಹೊಸ ಥರ ಟ್ರೈ ಮಾಡಿದ್ದೀನಿ ಡಿಸೈನ್ ಸ್ಲೀವ್ಸಿಗೆ. ಡಿಸೈನ್ ಇರುವಂಥ ಕ್ಲಾತಿಗೆ ನಾನು ಈ ಪೈಪಿಂಗ್ ಅನ್ನೋದು ಟ್ರೈ ಮಾಡಿದ್ದೀನಿ. ಚೆನ್ನಾಗೂ ಕಾಣಿಸುತ್ತೆ, ಈ ರೀತಿಯೂ ಹೊಲ್ಕೋಬೋದು. ಆಮೇಲೆ ನನ್ನ ವೀಡಿಯೋಸು, ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ ತುಂಬ ಚೆನ್ನಾಗಿರುವಂಥ ಸ್ಲೀವ್ ಡಿಸೈನ್ನ ಹೊಲಿದು ತೋರಿಸಿದ್ದೀನಿ ಫ್ರೆಂಡ್ಸ್. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ನನ್ನ ಚಾನಲಲ್ಲಿರೋ ವೀಡಿಯೋಗಳು ನೋಡಿಲ್ಲ ಅಂತಂದರೆ ನೀವು ಹೋಗಿ ವಿಸಿಟ್ ಕೊಟ್ಟು ನೋಡಿ. ನನ್ನ ಒಂದು ಲೋಗೋ ಏನಿದೆ ಆ ಲೋಗೋನ ಕ್ಲಿಕ್ ಮಾಡಿದರೆ ನಿಮಗೆ ಎಲ್ಲ ವೀಡಿಯೋಸು ಸಿಗುತ್ತೆ. ಯಾರಾದರೂ ಹೊಸದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ಆಲ್ ಅನ್ನೋ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಈಗ ನಾನು ಎರಡು ಕಡೆ ಪೈಪಿಂಗ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಅದನ್ನು ಮತ್ತೆ ಎಕ್ಸ್ಟ್ರಾ ಏನೇನಿದೆ ಥ್ರೆಡ್ಡು ಅವೆಲ್ಲ ಕಟ್ ಮಾಡ್ಕೋಬೇಕು. ಫಸ್ಟ್ ನಾವು 2 ಇಂಚ್ ಏನು ಮಾರ್ಕ್ ಮಾಡ್ಕೊಂಡಿದ್ವಿ ಅದನ್ನು ಮಾಡ್ಕೊಂಬಿಟ್ಟು ಈಗ ಆ ಒಂದು ಸೆಟ್ ಆಗೋ ರೀತಿ ಇಟ್ಕೋಬೇಕು. 2 ಇಂಚಿಗೆ ಇಟ್ಕೊಂಬಿಟ್ಟು ನಾವು ಇದು ಪೈಪಿಂಗ್ ಏನಿದೆ ಅದ್ರ ಪಕ್ಕನೇ ನೀಟಾಗಿ ಹೊಲಿಗೆ ಬರೋ ರೀತಿ ಹೊಲಿಬೇಕು. ಮೇಯ್ನ್ ಕ್ಲಾತ್ ಯಾವ ಕಲರ್ ಇರುತ್ತೆ ಅದೇ ಕಲರು ಥ್ರೆಡ್ಡು ಉಪಯೋಗಿಸಿದ್ರೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈಗ sleeve ರೆಡಿಯಾಗಿದೆ. ಇದನ್ನು ನಾವು ಟುಲಿಪ್ ಡಿಸೈನ್ sleeve ಅಂತ ಕರಿತೀವಿ. ಪೈಪಿಂಗ್ ನೀಟಾಗಿದ್ಬಿಟ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಲುಕ್ಕು ಕೊಡುತ್ತೆ ನಿಮ್ಮ ಬ್ಲೌಸಿಗೆ, ರಿಚ್ನೆಸ್ ಬರುತ್ತೆ ನಿಮ್ಮ ಬ್ಲೌಸಿಗೆ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.